ಇವತ್ತಿನ ಅದೇ ನಮ್ಮದು 25ನೇ ಬ್ರಾಂಚು ಓಪನಿಂಗ್ ಆಗಿದೆ. ಇದೊಂದು ಕಾನ್ಸೆಪ್ಟ್ ಬಂದ್ಬಿಟ್ಟು ಡಾಲ್ಫಿನ್ ಎಕ್ಸ್ಪ್ರೆಸ್ ಅಂತ ಟೇಕ್ ಅವೇ ಕೌಂಟರ್ ಥರ ಒಂದು ಕಾನ್ಸೆಪ್ಟ್ ಕೊಟ್ಟಿದೆ. ಈಗ ನಾವು 25ನೇ ವರ್ಷ ಕಂಪ್ಲೀಟ್ ಮಾಡಿದೆ. ಈಗ 2001ನಲ್ಲಿ ಬ್ರ್ಯಾಂಡ್ ಎಸ್ಟಾಬ್ಲಿಷ್ ಆಗಿತ್ತು. ಈಗ ನಮ್ಮದು ಅದೇ ಒಂದು ಇವತ್ತು ನಾವು ಒಂದು ಡಾಲ್ಫಿನ್ ಕೇರ್ಸ್ ಅಂತ ಒಂದು ಇವರ ಮಕ್ಕಳಿಗೆ, ಅನಾಥ ಮಕ್ಕಳನ್ನ, ಅವ್ರದ್ದು ಬರ್ತ್ಡೇನ ಸೆಲೆಬ್ರೇಷನ್ ನಮ್ಮ ಕಡೆಯಿಂದ ಕಾಂಟ್ರಿಬ್ಯೂಟ್ ಮಾಡೋದಂದ, ಸಪೋರ್ಟ್ ಮಾಡೋದಂದ ಇದಕ್ಕೆ ಡಾಲ್ಫಿನ್ ಕೇರ್ಸ್ ಅಂತ ಇವತ್ತು ಲಾಂಚ್ ಆಗ್ತಾ ಇರೋದು. ಮತ್ತು ನಮ್ದು ಅದೇ ಈಗ 25ನೇ ವರ್ಷ ನಮಗೆ ಒಳ್ಳೆ ಸಪೋರ್ಟ್ ಕೊಟ್ಟಿರೋದು ಮೈಸೂರು ಜನಕ್ಕೆ. ನಾವು ಏನಾದರೂ ಮಾಡಬೇಕಂದ ಇದರಲ್ಲಿ ನಾವು ಆ್ಯಕ್ಚುಲಿ ಒಂದು 10 ವರ್ಷದಿಂದ ಈ ಥರ ಆರ್ಫನೇಜ್ ಸಪೋರ್ಟ್ಸು, ಸೋಷಿಯಲ್ ವರ್ಕ್ಸ್ ಎಲ್ಲ ಇನ್ವಾಲ್ವ್ ಇತ್ತು. ಇವತ್ತು ಅದೊಂದು ಡಿಕ್ಲೇರೇಟ್ ಕೂಡ ಮಾಡಿ ಅದನ್ನು ಸ್ವಲ್ಪ ಒಳ್ಳೆ ಮಟ್ಟಕ್ಕೆ ಇನ್ನೂ ಮುಂದೆ ಮಾಡೋದಂತ ಪ್ಲ್ಯಾನ್ ಇದೆ. ಈಗ ಬ್ಯಾಂಗ್ಳೂರಲ್ಲಿ ಮೂರು ಬ್ರಾಂಚ್ ಇದೆ ಸರ್. ಬ್ಯಾಂಗ್ಳೂರು ರಸ್ತೆದಲ್ಲಿ ಎರಡಿದೆ, ಬ್ಯಾಂಗ್ಳೂರು ಸಿಟಿನಲ್ಲಿ ಈಗ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದೆ. ಮಿಕ್ಕದೆಲ್ಲ ಇಲ್ಲೇ ಮೈಸೂರು ಸಿಟಿನಲ್ಲೇ, ಮೈಸೂರು ಸಿಟಿ ಒಳಗೆ ಸರ್. ಇಲ್ಲ, ಈಗ ಬ್ಯಾಂಗ್ಳೂರು ಎಕ್ಸ್ಪೆನ್ಷನ್ ಸ್ವಲ್ಪ ಪ್ಲ್ಯಾನಿಂಗ್ ಇದೆ. ಈಗ ಒಂದು ಸ್ಟೋರ್ ಆಗಿದೆ ಸರ್. ಇವತ್ತು ಡಿಸ್ಕೌಂಟ್ ಏನು ಕೊಟ್ಟಿಲ್ಲ. ಇವತ್ತು ಮೇನ್ ಮುಖ್ಯವಾಗಿ ನಾವು ಇದನ್ನು ಡಾಲ್ಫಿನ್ ಕೇರ್ಸ್ನ ಪಬ್ಲಿಕಲ್ಲಿ ಇಂಟ್ರೊಡ್ಯೂಸ್ ಮಾಡೋದಂದ ಒಂದು ಇದಿಟ್ಟಿದೆ ಸರ್. ದೇವರಾಜ ಅರಸ್ ರೋಡಲ್ಲಿ ಫಸ್ಟ್ ಬ್ರಾಂಚ್ ಸರ್, 2001ಲ್ಲಿ ಸ್ಟಾರ್ಟ್ ಆಗಿದೆ ಸರ್. ಮೊಹಮ್ಮದ್ ನಿಜಾರ್ ಅಂತ. Okay.
Hello. Yeah, my name is Amina Zia, and my dad has taken an initiative of starting Dolphin Cares, which is an initiative to help the NGO students, the orphan students, and or also the old age home, because everyone matters and everyone's lives should have a celebration for their happiness. So this initiative was started by my dad, and he had a vision since so long. This starts as Dolphin Cares, but we hope to make it bigger and spread it across Mysore city.